ನಾನು ಇಷ್ಟೇ ಹೇಳಕ್ಕೆ ಬಯಸ್ತಾ ಇದ್ದೀನಿ, ಕಾರ್ಖಾನೆಗಳು ಉಳಿಬೇಕು. ಬರೇ ನಾವು ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಹೇಳಿ ಏನೋ ಯಾವುದೋ ಮಹಾಶಯರು, ಮಹಾಪ್ರಭುಗಳು ಮತ್ತು ಮಹಾ ತತ್ವಜ್ಞಾನಿಗಳು, ಮಹಾವಿಜ್ಞಾನಿಗಳು, ಅಂತಾರಾಷ್ಟ್ರೀಯ ವಿಜ್ಞಾನಿಗಳು ಹದಿನಾಲ್ಕು ಸಾವಿರದ ಐದುನೂರು ರೂಪಾಯಿ ಒಂದು ಟನ್ನಿಗೆ ಕಾರ್ಖಾನೆಗೆ ಬರ್ತದೆ ಅಂತ ಹೇಳ್ತಾರೆ.
ಹೇಳ, ಹೌದು, ಚರ್ಚೆ ಇದೆ.
ಹಾಂ, ನಮಗೇನೂ ಬೇಡ, ಹತ್ತು ಸಾವಿರ ರೂಪಾಯಿ ಅವರೇ ಇಟ್ಕೊಳ್ಳಿ, ನಮಗೆ ಕಬ್ಬಿನ ಬಿಲ್ ಅವರೇ ಕೊಡಲಿ, ಎಲ್ಲ ಕೊಡಲಿ, ನಮ್ಮ ಕಾರ್ಖಾನೆಗೆ ಬಾಡಿಗೆ ಒಂದು ಟನ್ನಿಗೆ ನಾಲ್ಕೂವರೆ ಸಾವಿರ ಕೊಡಲಿ ಸಾಕು.
ಸಾಕು.
ಅವ್ರಿಗೇನೆ ಇವತ್ತೇ ನಾನು ಆ ಕಾರ್ಖಾನೆಯನ್ನು ಹ್ಯಾಂಡ್ ಓವರ್ ಮಾಡ್ತೀನಿ. ಅವರೆಲ್ಲ ನಾವು ಹೆಂಗೆ ಆಸ್ತಿ ನಮ್ಮದೆಲ್ಲ ಬರೆದಿಟ್ಟು ಸಾಲ ತೊಗೊಂಡಿವಲ್ಲ, ಅವ್ರು ಯಾರ್ಯಾರು ಮಹಾನ್ ತತ್ವಜ್ಞಾನಿಗಳು,
ಅರ್ಥಶಾಸ್ತ್ರಜ್ಞ.
ಅಸ್ತ್ರ ಅರ್ಥಶಾಸ್ತ್ರಜ್ಞರು ಮತ್ತು ಜಗತ್ನಾಗಿರ್ಲಾರಂತಹ ಒಂದು ಲೆಕ್ಕ ಮಾಡ್ಯಾರಲ್ಲ, ಅದು ನೋಡಿಬಿಟ್ರೆ ತೀರಾ ಅದ್ಭುತ ಅನಿಸ್ತದೆ.
ಹೌದು,
ಈಗ ಅಲ್ಲಿ ನನಗೆ ಬಾತಾರೆ, ನಾ ಅಲ್ಲಿ ಹೋಗಿ ಏನು ವಾದ ಮಾಡ್ಬೇಕ್ರಿ? ಈಗ ಅಲ್ಲಿ ಹೋಗಿ ವಿಜೇಂದ್ರ ಬಂದಾರೆ, ಭಯಂಕರ ಡಿಮಾಂಡ್ ಆದ್ರು, ರಾತ್ರಿ ರಾತ್ರಿ ರೈತ ನಾಯಕ ನಾನು ಹೆಂಗೆ ನೋಡಿದ್ರು ಯಾಕ ನಮ್ಮ ಅಭಿಮಾನಿಗೆ ಫೋನ್ ಮಾಡ್ತಾರೆ. ನಾ ಹೋಗಿ ಸುಳ್ಳು ಹೇಳು ಮಗ ಅಲ್ಲ, ವಾಸ್ತವನ ಮಾತಾಡ. ನಿಮಗ ಬರೇ ಇಂಥ ನಾಟಕ ಕಂಪನಿ ಬೇಕಾಗಿದ್ದು ವಿಜೇಂದ್ರ ಇಟ್ಕೊಂಡು ಕೊಂಡಿರ್ಬೇಕಾಗಿದ್ದು, ಬಿಟ್ರೆ ಗಿರಕಿನ ಅವ್ರು ಸಂಜೆ ಮುಂದೆ ಇಲ್ಲೇ ಬಂದು ಮತ್ತೆ ಬರ್ತಡೇ ಪಾರ್ಟಿ ಜೋರ ಆಚರಿಸಿ ಅಲ್ಲಿ ಮಕ್ಕೊಂಡಿದ್ದು ತನ್ನ ಹುಟ್ಟುಹಬ್ಬ ಆಚರಣೆ ಮಾಡದಂತ ಧೀಮಂತ ನಾಯಕ, ರೈತ ನಾಯಕ ವಿಜೇಂದ್ರ ಅವರಿಗೆ ಭಾರಿ ಬೆಂಬಲ, ಯತ್ನಾಳ್ಗೆ ಭಾರಿ ಹಿನ್ನಡೆ. ಹೊಡ್ರಿ ಡಮ್ಮ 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 ಡಮ್ ಹೊಡ್ಕೋತ ಹೋಗಿ ಸುಮ್ ಸುಮ್ಮನೆ ಬೋಗಸ್ ಹೊಡಿಬೇಡ್ರಿ. ವಿಜೇಂದ್ರ ಒಂದ್ ರಾತ್ರಿಯಾಗ ರೈತ ನಾಯಕ ಆಗ್ಲಕ್ ಆಗೋದಿಲ್ಲ. ವಿಜೇಂದ್ರ ಒಂದ್ ರಾತ್ರಿಯಾಗ ಆಗ್ತಿದ್ದಂದ್ರ ವಿದೇಶನಾಗ ಯಾಕೆ ಆಸ್ತಿ ಮಾಡ್ಯಾನವ? ಒಂದ್ ಐದು ಸಕ್ಕರೆ ಕಾರ್ಖಾನೆ ಮಾಡಿ ನೋಡ್ಲಿ, ಮೂರುವರೆ ಸಾವಿರ ಕೊಡ್ಲಿ ಅವ. ಈ ಬೆಳಗಾವ್ ಅಲ್ಲಿ ಇಲ್ಲಿ ಕೆಲವೊಂದು ಮಾರಾಟಕ್ಕೆ ಅದಾವು, ಅದು ತಗೊಂಡು ಮೂರುವರೆ ಸಾವಿರ ಕೊಡ್ಲಿ. ಏನಲ್ಲ ಅಲ್ಲಿ ಮಾರಿಷಸ್, ದುಬೈ ಗಿಬೈ ಯಾಕೆ ಆಸ್ತಿ ಮಾಡ್ಯಾನ? ಮಲೇಷ್ಯಾದಾಗ ಯಾಕೆ ಮಾಡ್ಯಾನ? ರೈತನ ಮಗ ಅಲ್ಲ, ಎಮ್ಮೆ ಮಗ, ಮಂಡಿನ ಮಗ, ಯಾವುದೋ ಮಗ. ಅಲ್ಲಿ ಯಾಕೆ ಹೋದಪ್ಪ? ದುಬೈದಾಗ ಯಾಕೆ ಆಸ್ತಿ ಮಾಡದ? ಆ ಮಲೇಷ್ಯಾದಾಗ ಯಾಕೆ ಇವ್ರ ಅಕೌಂಟ್ ಅದಾವು? ಇವ್ರು ಮಂಡಿನ ಮಗ, ರೈತನ ಮಗ ಇದ್ದವರು ಕರ್ನಾಟಕದಾಗ ಅದು ಬ ಆಸ್ತಿ ಮಾಡಬೇಕು. ಕರ್ನಾಟಕ ರೈತರಿಗೆ ಒಂದು ವಿಜೇಂದ್ರ ಒಂದು ಐದು ಸಕ್ಕರೆ ಕಾರ್ಖಾನೆ ಮಾಡಿ ಮೂರುವರೆ ಸಾವಿರ ಯಾಕ್ರಿ, ಐದು ಸಾವಿರ ಕೊಡ್ಲಲ್ಲ. ನಾವೇನು ಆರತಿ ತೊಗೊಂಡು ಬೆಳಗ್ತೀವಿ, ಜೈ ಜೈ ವಿಜಯೇಂದ್ರ ನಿನ್ನ ನಾಮೋ ಸಕ್ಕರೆ ರೈತರ ಭವಿಷ್ಯವೋ ಜಯ ಜಯ ಜಯ. ಹಾಕ್ತೀವಿ. ಎಲ್ಲ ಕಳ್ಳರು ವಿದೇಶನಾಗ ಆಸ್ತಿ ಮಾಡ್ತಾರೆ, ಇಲ್ಲೇ ಸೌರ ವಿದ್ಯುತ್ ತಗೋತಾರೆ. ಯಾರು ಅದು ಸೌರ ವಿದ್ಯುತ್ತು?
ಯಾರೋ ಡಿ ಕೆ ಶಿವಕುಮಾರ್ ಹೇಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿ, ಸೌರ ವಿದ್ಯುತ್ ನೀವು ಎಷ್ಟು ಪರ್ ಯೂನಿಟ್ ನೀವು ಎಷ್ಟು ತಗೊಳಕತ್ತೀರಿ? ನಮ್ಮ ಇದನ್ನ ವಿದ್ಯುತ್ತನ್ನ ಕಾರ್ಖಾನೆ ವಿದ್ಯುತ್ ತಗೋದಿಲ್ಲ ನೀವು. ಕಾರ್ಖಾನೆ ವಿದ್ಯುತ್ತನ್ನು ಈಗ ನಂದೇ ಫ್ಯಾಕ್ಟರಿ ನಲ್ವತ್ತು ಮೆಗಾವಾಟ್ ಮಾಡ್ಬೋದು, ನಮ್ಮ ಕಾರ್ಖಾನೆ ಹದಿನೈದು ಮೆಗಾವಾಟ್ ಮಾಡ್ಬೋದು, ಇಪ್ಪತ್ತೈದು. ನೀವು ಆರು ರೂಪಾಯಿ ಕೊಡ್ರಿ, ಆರು ರೂಪಾಯಿ ಕೊಡ್ರಿ, ನಾ ನೂರ ಇನ್ನೂರು ರೂಪಾಯಿ ಹೆಚ್ಚು ಕೊಡ್ತೀವಿ ನಾವು ರೈತರಿಗೆ. ಇಲ್ಲ ಸರ್, ಅದು ಏನೂ ಪ್ರಾಕ್ಟಿಕಲ್ ಇಲ್ಲ. ನಾವು ಹೇಳಿದ್ರೆ ಅವ್ರು ಹದಿನಾಲ್ಕೂವರೆ ಸಾವಿರದಾಗ ಆರು ರೂಪಾಯಿದಂಗೆ ಕೊಡ್ತೀವಿ ಅಂತ ಬರ್ದಾರ. ಆರು ರೂಪಾಯಿದಾಗ ಯಾವ ನೋಡ್ರಿ, ಕೆಲವೊಂದು ಕಾರ್ಖಾನೆಯಾಗ ವಿದ್ಯುತ್ ಉತ್ಪಾದನೆ ಇಲ್ಲ, ಕೆಲವೊಂದು ಕಾರ್ಖಾನೆದಾಗ ಇಥನಾಲ್ ಇಲ್ಲ, ವಿದ್ಯುತ್ ಉತ್ಪಾದನೆ ಇಲ್ಲ. ಇದು ಬರೀ ಸಕ್ಕರೆ ಮಾಡುವಂಥವ್ರಿಗೆ ನೀವು ಅಷ್ಟು ಕೊಡ್ರಿ ಇಟ್ಟು ಕೊಡ್ರಿ ಅಂತ ಹೇಳಿ ಲೆಕ್ಕ ಹಾಕಿ ಹೇಳಿದ್ರೆ ಅಷ್ಟು ಕಳಕಳಿ ಇತ್ತಂದ್ರೆ ಇದೇ ಹೆಂಗಾದ್ರೂ ಒಳ್ಳೆಯ ಸಂಬಂಧ ಇದೆ ವಿಜೇಂದ್ರಂದು. ಯಾರು ಕೂಡ ಸಿದ್ದರಾಮಯ್ಯ ಕೂಡ ಸಂಬಂಧ ಇದೆ. ಶಿವಾನಂದ ಪಾಟೀಲ್ ಅಂತ ಅಗದಿ ಆತ್ಮೀಯರು, ಅವ್ರವ್ರು ಕೂಡ ನಾನು ಸೋಲ್ಸ್ಬೇಕಂತ ಪ್ರತಿ ಇಲೆಕ್ಷನ್ದಾಗ ಪ್ಲಾನ್ ಮಾಡಿರ್ತಾರೆ. ಆ ಶಿವಾನಂದ ಪಾಟೀಲ ಮತ್ತು ವಿಜಯೇಂದ್ರ, ಡಿ ಕೆ ಶಿವಕುಮಾರ್, ಯಾಕಂದ್ರೆ ಡಿ ಕೆ ಶಿವಕುಮಾರ್ ಪಟ್ಟ ಭಿಕ್ಷೆಯಿಂದ ಎಮ್ ಎಲ್ ಎ ಆದಂಥ ವಿಜಯೇಂದ್ರ ಚರ್ಚೆ ಮಾಡಿ ಕೊಡ್ಲಿ ಮೂರುವರೆ ಸಾವಿರ ನಮ್ದೇ ಗಂಟು ಹೋಗೋದು. ಅಲ್ಲಿ ಹೋಗಿ ರಾತ್ರಿ ಮಕ್ಕೋದು, ಇಲ್ಲಿ ಪಾರ್ಟಿ ಮಾಡೋದು, ಮುಂಜಾನೆದು ಡಿ ಕೆ ಶಿವಕುಮಾರ್ ಮನೆಗೆ ಲೆಟರ್ ಸರ್ ನಾನೊಂದು ಸ್ಯಾಂಕ್ಷನ್ ಮಾಡಿ ಸರ್ ತಗ್ಗಾಡೋದು.